ಇದು ರವಿ ಆನೆ. ಇದು ಈಗ ಇನ್ನೂ ಪಳಗಿಸ್ತಿರೋದ್ರಿಂದ ಎರಡು ಕಾಲಿಗೂ ಕೂಡ ಚೈನ್ ಹಾಕಿದ್ದಾರೆ. ನೀವು ಇಲ್ಲಿ ಗಮನಿಸ್ಬೋದು. ನಾನು ಸಾಧ್ಯವಾದಷ್ಟು ಝೂಮ್ ಹಾಕಿ ಹತ್ರ ಹೋಗ್ಬಿಡ್ತಿಲ್ಲ. ಝೂಮ್ ಮಾಡಿದ ಝೂಮ್ ಮಾಡೋದು ಕೂಡ ಅಷ್ಟು ಸ್ಪಷ್ಟವಾಗಿ ಕಾಣ್ತಿಲ್ಲ ಅನ್ಸುತ್ತೆ ನಿಮಗೆ. ಹತ್ರ ಹೋಗ್ಬಿಡ್ತಿಲ್ಲ, ಬಿಟ್ಟಿದ್ರೆ ನಾನು ಮಾಡ್ತಿದ್ದೆ. ಈ ಆನೆ ಹೆಸರು ರವಿ ಅಂತ. ಇದು ಪಳಗಿಸ್ತಿರೋ ಆನೆ ಆಗಿರೋದ್ರಿಂದ ಎರಡು ಕಾಲಿಗೂ ಕೂಡ ಚೈನ್ ಹಾಕಿದ್ದಾರೆ. ಎರಡು ಕಾಲಿಗೂ ಕೂಡ ಚೈನ್ ಹಾಕಿದ್ದಾರೆ. ಆ ಕಾರಣಕ್ಕೆ ಇದು ಮೆಲ್ಲಗೆ ತುಂಬ ಸ್ಲೋ ಆಗಿ ನಡ್ಕೊ ಬರ್ತದೆ ಇದು. ನೋಡೋಣ, ನಿಮ್ಗೆ ಸಾಧ್ಯವಾದಷ್ಟು ಒಂಚೂರು ತೋರ್ಸೋ ಪ್ರಯತ್ನ ಪಡ್ತೀನಿ. ತುಂಬ ಹತ್ರ ಹೋಗ್ಬಿಡ್ತಿಲ್ಲ ಆ ಕಾರಣಕ್ಕೆ. ನೀವು ಗಮನಿಸ್ಬೋದು, ಎರಡು ಕಾಲಿಗೂ ಚೈನ್ ಹಾಕಿರ್ತಾರೆ. ಅಂದರೆ ಇದು ಪ ಇನ್ನೂ ಪಳಗಿಸ್ಬೇಕಾಗಿರೋ ಆನೆ ಆಗಿರೋದ್ರಿಂದ ಇದು ಸ್ವಲ್ಪ ಇದಾಗುತ್ತೆ. ಈ ಥರ ಎರಡು ಕಾಲಿಗೂ ಚೈನ್ ಹಾಕಿ ಸ್ಲೋ ಆಗಿ ನಡೆಯಂಗೆ ಮಾಡ್ತಾರೆ. ಅಣ್ಣ, ಇದು ಎರಡು ಕಾಲು ಚೈನ್ ಏನಕ್ಕೆ ಅಣ್ಣ ಹಾಕೋದು ಅಣ್ಣ? ಹಾಂ ಹಾಂ ಹೋಗ್ಬೇಡ, ಬೇರೆ ಬೇರೆ ಕಡೆ ಹೋಗ್ಬಿಡ್ತವೆ ಅಂತ.